ಎಲ್ಲರಿಗೂ ನಮಸ್ಕಾರ. ನನ್ನ Goddess Energy Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಿಮಗೆ ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು, ಹೇಗೆ ನಮ್ಮ ಕನಸುಗಳನ್ನ ನಮ್ಮ ಆಸೆಗಳನ್ನ ಸುಲಭವಾಗಿ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರೋ ಟಾಪಿಕ್ ಬಂದುಬಿಟ್ಟು ಅಫರ್ಮೇಷನ್ಸ್. ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಿಮಗೆ ಏನೇ ಅಫರ್ಮೇಷನ್ಸ್ ಬಗ್ಗೆ ಡೌಟ್ ಇದ್ದರೂ ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಎಲ್ಲ ಡೌಟ್ಸ್ನು ಕೂಡ ಈ ವಿಡಿಯೋದಲ್ಲಿ ನಾನು ಆದಷ್ಟು ಆನ್ಸರ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಅಫರ್ಮೇಷನ್ ಏನು? ಏನು ಅಫರ್ಮ್ ಅಂತ ಅಂದರೆ, ಅಫರ್ಮೇಷನ್ಸ್ ಅಂದರೆ ಏನು, ಅಫರ್ಮ್ ಅಂತ ಅಂದರೆ ಏನು? Let me tell you. ಯಾವುದನ್ನೋ ಒಂದು ಅಫರ್ಮ್ ಅಂದರೆ it's a statement. Affirm ಅಂದರೆ ಒಂದು ಸ್ಟೇಟ್ಮೆಂಟ್ನ ನಾವು ಹೇಳೋದು, ಅದನ್ನು ಅಫರ್ಮ್ ಅಂತ ಹೇಳ್ತಾರೆ. ಅಂದರೆ ತುಂಬ ಒಂದು ಕಾನ್ಫಿಡೆಂಟಿಂದ ಒಂದು ಸ್ಟೇಟ್ಮೆಂಟ್ನ ಹೇಳೋದನ್ನ ಅಫರ್ಮ್ ಅಂತ ಹೇಳ್ತೀವಿ. ಅಫರ್ಮೇಷನ್ಸ್ ಅಂತ ಅಂದರೆ it's nothing but, ನೋಡಿ, ನನ್ನ ಸಿಂಪಲ್ಲಾಗಿ ಹೇಳಬೇಕಂತ ಅಂದರೆ, ನಾವು ಯೋಚನೆ ಮಾಡೋದು, ನಾವು ಕೇಳೋದು, ನಾವು ಮಾತಾಡೋದು, ನೋಡೋದು, ಇದೆಲ್ಲ ಅಫರ್ಮೇಷನ್ಸೇ, ರೈಟ್? ಸೊ ನಾನು ಇದನ್ನು ನಿಮಗೆ ತುಂಬ ಸತಿ ಹೇಳಿದ್ದೀನಿ. ಆ್ಯಂಡ್ ನೀವು ಯಾವಾಗ ಅಫರ್ಮೇಷನ್ಸ್ ಹೇಳ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ತಿರ್ತೀರ, it is not a method. ಅದು ಮೆಥಡ್ ಅಲ್ಲ. Let me explain you. ನೀವು ಮೈಂಡಲ್ಲಿ ಹೇಳ್ಕೊಳ್ಳಿ ಅಥವಾ ಹೊರಗಡೆ ಜೋರಾಗಿ ಬಾಯಿ ಬಿಟ್ಕೊಂಡು ಜೋರಾಗಿ ಹೇಳ್ಕೊಳ್ಳಿ ಅಫರ್ಮೇಷನ್ಸ್ನ, ಬಟ್ ಸ್ಟಿಲ್ ಅದು ಮೆಥಡ್ ಅಲ್ಲ. ಯಾಕೆ ಅಂತ ಅಂದರೆ twenty four into seven like ನಮ್ಮ ತಲೆಯಲ್ಲಿ ನಾವು ಯೋಚನೆ ಮಾಡ್ತಿರ್ತೀವಿ. Twenty four into seven, at least twenty four into seven ಅಲ್ಲ ಅಂತ ಅಂದರೂ ಅಟ್ಲೀಸ್ಟ್ ನಮ್ಮ ನಾವು ಒಂಟಿ ಇದ್ದಾಗ ನಮ್ಮ ಜೊತೆ ನಾವು ಮಾತಾಡ್ಕೊಳೋ ಅಂಥ ಹ್ಯಾಬಿಟ್ ಜಾಸ್ತಿ, ಅಥವಾ ಮನಸ್ಸಲ್ಲೇ ನಮಗೆ ನಾವು ಮಾತಾಡ್ಕೊಳೋದು, ಮನಸ್ಸಲ್ಲೇ ಏನೇನೋ ಯೋಚನೆ ಮಾಡೋದು ಎಲ್ಲ ಜಾಸ್ತಿ. ಸೊ ಈ ಯೋಚನೆಗಳೇ ಅಲ್ಲಿ ಅಫರ್ಮೇಷನ್ಸ್ ಆಗುತ್ತೆ, ಸಜೆಷನ್ಸ್ ಆಗುತ್ತೆ.
ನೀವು ಒಂದು ಸಜೆಷನ್ಸ್ನ ನಿಮಗೆ ಕೊಡ್ತಾ ಇದ್ದೀರಾ, ಒಂದು ಸೆಂಟೆನ್ಸ್, ಒಂದು ಸ್ಟೇಟ್ಮೆಂಟ್ನ ನಿಮಗೆ ಕೊಟ್ಕೊತಿದ್ದೀರಾ. ಅದು ನಿಮ್ಮ ಯೋಚನೆ ಮೂಲಕ ಆಗಿರ್ಬೋದು, ಇನ್ನೊಬ್ಬರಿಂದ ಕೇಳೋದ್ರ ಮೂಲಕ ಆಗಿರ್ಬೋದು, ಅಥವಾ ನಿಮಗೆ ನೀವೇ ಕೊಡ್ಕೊಳೋದಾಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಇರೋ ಜನ ನಿಮಗೆ ಅವ್ರು ಹೇಳೋದನ್ನ ನೀವು ಕೇಳಿಸ್ಕೊಂಡಿರ್ಬೋದು, ನಿಮ್ಮ ಮನೆಯಲ್ಲೇ ಮಾತಾಡಿರೋದನ್ನ ಕೇಳಿರ್ಬೋದು, ಅಪ್ಪ ಅಮ್ಮ ಅಥವಾ ಇನ್ಯಾರು ಲೈಕ್ ಅಣ್ಣ, ತಂಗಿ, ಅಕ್ಕ, ತಮ್ಮ, ಸೊ ಈ ಥರ ಎಲ್ಲ ಎಲ್ಲ ನಿಮ್ಮ ಸುತ್ತಮುತ್ತ ಇರೋರು ಮಾತಾಡಿರೋದು ಕೇಳಿರ್ಬೋದು, ಅಥವಾ ಫಿಲಮ್ಸಲ್ಲಿ, ಸಾಂಗ್ಸಲ್ಲಿ, ಸೀರಿಯಲ್ಸಲ್ಲಿ, ಇನ್ನು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ಸ್, what ever, ಎಲ್ಲದರಿಂದನೂ ನೀವು ಆಲ್ರೆಡಿ ಒಂದಿಷ್ಟು ಪ್ರೋಗ್ರಾಮ್ಡ್ ಆಗಿಬಿಟ್ಟಿದ್ದೀರ, ರೈಟ್? ಅದೆಲ್ಲನೂ ನೀವು ತೊಗೊತಿರೋದು Affirmations. ಈವನ್ ನೀವೊಂದು ಬುಕ್ ಓದಿ, you are giving a suggestions to your mind. ಒಂದು ಪುಸ್ತಕನ ಕುತ್ಕೊಂಡು ಓದ್ತಿದ್ದೀರಾ ಅಂದರೆ ಅಲ್ಲಿ ಓದ್ತಾ ಇಲ್ಲ, ಅದ್ರ ಬದಲಾಗಿ ಯೋಚ್ ಅಲ್ಲಿ ಕೂಡ ಪುಸ್ತಕ ಓದ್ತಿರ್ಬೇಕಾದ್ರೆ ನೀವೇನೋ ನಿಮ್ಮ ಮೈಂಡಿಗೆ ಏನೇನೋ ಹೇಳ್ತಾ ಇರ್ತೀರ. ಎಲ್ಲನೂ Affirmations. ನೀವು ಯಾವುದೋ ಒಂದು ಆ್ಯಕ್ಟ್ ಮಾಡಿ ಹೇಳೋದು, ನೋಡೋದು ಕಣ್ಣಿಂದ, ಲೈಕ್ ಏನೇನೋ ಓದ್ತಾ ಇರೋದು ಮೈಂಡಲ್ಲೇ ನೋಡ್ಬಿಟ್ಟು ಕಣ್ಣಲ್ಲೇ ಹಿಂಗೆ ಓದೋದು, ಅದು ಕೂಡ Affirmations. ಯೋಚನೆ ಮಾಡೋದು ಎಲ್ಲನೂ ಅಫರ್ಮೇಷನ್. ಇಲ್ಲಿ ಅಂದರೆ ಯಾವ ರೀತಿ ಸ್ಟೇಟ್ಮೆಂಟ್ಸ್ ಆದರೂ ನೀವು ಹೇಳಿ, ಅದು ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿರ್ಬೋದು, ಅದೆಲ್ಲನೂ ಕೂಡ ಅಫರ್ಮೇಷನ್ಸೇ. ನೋಡಿ, ಇಲ್ಲಿ ಇರೋದು ಒಂದೇ, it's not ನೀನು ಪಾಸಿಟಿವ್ ಆಗಿ ಥಿಂಕ್ ಮಾಡು, ನೀನು ನೆಗೆಟಿವ್ ಆಗಿ ಥಿಂಕ್ ಮಾಡು ಅಂತ ಅಲ್ಲ. ಇಲ್ಲಿ ಒಂದೇ ನಾನು ಹೇಳೋದು, ನಿನ್ನ ಪರವಾಗಿ ನೀನು ಯೋಚನೆ ಮಾಡಂತ. I mean think in your favour, ಆಯಿತಾ? ನಿಮ್ಮ ಫೇವರಲ್ಲಿ ನೀವು ಥಿಂಕ್ ಮಾಡಿ, ನಿಮ್ಮ ಪರವಾಗಿ ಯೋಚನೆ ಮಾಡಿ. ಅಂದರೆ ಥಿಂಕ್ ಇನ್ your favour, ಅದ್ರ ವಿರುದ್ಧ ಅಲ್ಲ, ಅದ್ರ ಅಪೋಸಿಟ್ ಅಲ್ಲ. ಈಗೇನೋ ನನಗೆ ಬೇಕು, ಅದು ನನ್ನ ಹತ್ರ ಇದೆ ಅಂತ ಥಿಂಕ್ ಮಾಡಿ, ಇಲ್ಲ ಅಂತ ಥಿಂಕ್ ಮಾಡಿದ್ರೆ ಅದು ನಿಮಗೆ ಸಿಗಲ್ಲ. Because ಇಲ್ಲಿ ಥಿಂಕಿಂಗ್ ರಿಯಲ್ ಆಗೋದು, ನಿಮ್ಮ ಥಾಟ್ಸ್ ಅಸಂಪ್ಷನ್ಸ್ ಆಗುತ್ತೆ, ಅಸಂಪ್ಷನ್ಸ್ ರಿಯಾಲಿಟಿ ಆಗುತ್ತೆ. ಸೊ ಇಲ್ಲಿ ನೀವು ಏನು ಯೋಚನೆ ಮಾಡ್ತೀರಾ ಅದು ಸತ್ಯ ಆಗುತ್ತೆ. ಫಸ್ಟ್ನೇ ಥಿಂಗ್ ಬಂದುಬಿಟ್ಟು Affirmations. ನಾನು ಹಿಂದೆ debunking some myths about affirmations ಅಂತ ಟೂ ವಿಡಿಯೋಸ್ ಮಾಡಿದ್ದೆ, ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳಿಬಿಟ್ಟು. ಆ ವಿಡಿಯೋದಲ್ಲಿ ತುಂಬ ಕ್ಲಿಯರ್ ಆಗಿ ಹೇಳಿದ್ದೀನಿ, ಬಟ್ ಸೇಮ್ ಮಿಸ್ಟೇಕ್ಸ್ ಮತ್ತೆ ಮತ್ತೆ ಎಲ್ಲ ರಿಪೀಟ್ ಮಾಡ್ತಾ ಇದ್ದೀರಾ. ಮಾಡಿದ್ರೆ ಏನಾಗಲ್ಲ, ಬಟ್ ಏನಿಲ್ಲ, ಏನಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ನ ನೀವೇ ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಷ್ಟೆ. That's all. ನೀನೇನೂ ಹೇಳೋದಕ್ಕಾಗಲ್ಲ. ಹೇಳೋದನ್ನ ಸಿಂಪಲಾಗಿ ಫಾಲೋ ಮಾಡಿ. ತುಂಬ ಈಸಿಯಾಗಿ ನಿಮಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೋದು, ಕಷ್ಟ ಅಲ್ಲ ಅಂತ ನಾನು ನಿಮ್ಗೆ ಒಂದು ರೂಟ್ ಕಡೆ ಕಳಿಸೋದು. ನೀವು ಮತ್ತೆ ಇಲ್ಲ ನಾನು ಹಿಂಗೆ ಮಾಡ್ತೀನಿ, ಅವ್ರು ಹಿಂಗೆ ಹೇಳಿದರು, ಇವ್ರು ಹಿಂಗೆ ಹೇಳಿದ್ರು, ಅದಕ್ಕೆ ನಾನು ಆ ರೂಟಲ್ಲಿ ಹೋಗ್ತೀನಿ ಅಂತ ನೀವು ಹೋಗೋದು. ಆಮೇಲೆ ಅದು ಇಲ್ಲ, ಇದು ಇಲ್ಲ, ಏನೂ ಇಲ್ಲ, ಎಲ್ಲ ಮಿಕ್ಸಪ್ ಆಗೋದು, ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ ಅಂತ ಅನ್ನೋದು, ರೈಟ್? ಅದೇ ಅಲ್ವಾ ನೀವು ಮಾಡೋದು. ಸೊ ಏನಂತ ಅಂದರೆ, ನಾನು ನಿಮಗೆ ಹೇಳಿದ್ದೆ, ನೀವು ಯಾವ ಟೆನ್ಸಲ್ಲಿ ಬೇಕಿದ್ದರೂ Affirmations ಹೇಳ್ಕೊಳ್ಳಿ. Past tense, present tense, future tense. ಬೇಕಿದ್ದರೆ ಹೋಗಿ ವಿಡಿಯೋಸ್ ನೋಡ್ಕೊಂಬನ್ನಿ. ನೀವು ಇನ್ಸ್ಟ್ಯಾಂಟ್ಲಿ ಮ್ಯಾನಿಫೆಸ್ಟ್ ಮಾಡಬೇಕಂತ ಅಂದರೆ ನಾನು ನಿಮಗೆ ಹೇಳಿದ್ದು, ಓಕೆ, ಇನ್ಸ್ಟೆಂಟ್ ಅಂದರೆ ನೀವೇನೇ ಅಸ್ಯೂಮ್ ಲೈಕ್ ಈಗ ನನ್ನ ಹತ್ರ ಇದೆ ಅಂದರೆ ಈಗ ನನ್ನ ಹತ್ರ ಇದೆ ಅಂತ ಪ್ರೂವ್ ಆಗುತ್ತೆ ಅಂತ ನಾನು ಹೇಳಿದ್ದೆ, ಓಕೆ. ಬಟ್ ಅದು ಬಿಟ್ಟು ಬೇರೆ ಎಲ್ಲ ವೀಡಿಯೋಸಲ್ಲೂ ನಾನು ಏನಂತ ಹೇಳಿದ್ದೀನಿ, Affirmations ಅಂದರೆ ಪಾಸ್ಟ್ ಟೆನ್ಸಲ್ಲಾದರೂ ಹೇಳಿ, ಫ್ಯೂಚರ್ ಟೆನ್ಸಲ್ಲಾದರೂ ಹೇಳಿ, ಪ್ರೆಸೆಂಟ್ ಟೆನ್ಸಲ್ಲಾದರೂ ಹೇಳಿ, ಅಂದರೆ ವರ್ತಮಾನ ಕಾಲದಲ್ಲಾದರೂ ಹೇಳಿ, ಭೂತಕಾಲದಲ್ಲಾದರೂ ಹೇಳಿ, ಅಥವಾ ಮುಂದೊಂದು ಭವಿಷ್ಯ ಕಾಲದಲ್ಲಾದರೂ ಹೇಳಿ, ಯಾವುದೇ ಕಾಲದಲ್ಲಾದರೂ ಹೇಳಿ ವರ್ಕ್ ಆಗುತ್ತೆ. ಆ್ಯಂಡ್ ಸ್ಟಿಲ್ ಬಂದುಬಿಟ್ಟು ಯಾರೋ ಕೋಚ್ ಹಿಂಗೆ ಹೇಳಿದ್ರು ಪ್ರೆಸೆಂಟ್ ಟೆನ್ಸಲ್ಲಿ ಥಿಂಕ್ ಮಾಡಿದ್ರೆ ಅದು ಬೇಗ ನಮಗೆ ಸಿಗುತ್ತಂತೆ, ಅಕಸ್ಮಾತ್ ಪಾಸ್ಟ್ ಟೆನ್ಸಲ್ಲಿ ಅಥವಾ ಫ್ಯೂಚರ್ ಟೆನ್ಸಲ್ಲಿ ಥಿಂಕ್ ಮಾಡಿದ್ರೆ ಲೈಕ್ ನಾವಿನ್ನ ಆ ವಸ್ತು ನಮ್ಮ ಹತ್ರ ಇಲ್ಲ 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 ಅಂತ ಅಂದ್ಕೊಂಡಂಗೆ, ಇಂಡೈರೆಕ್ಟ್ಲಿ ಇಲ್ಲ ಇಲ್ಲ ಅಂತ ಅಂದ್ಕೊಂಡಂಗೆ ನಮಗೆ ತಲುಪಲ್ಲ. Let me clear you one thing, ನಿಮ್ಮ ಅಸಂಪ್ಷನ್ಸ್ ಟ್ರೂ ಆಗುತ್ತೆ. It's not ಈಗ ಇದೇ ಇದೇ ಇದೆ ಅಂತ ಥಿಂಕ್ ಮಾಡಿದ್ದು ಟ್ರೂ ಆಗುತ್ತೆ ಅಂತಲ್ಲ, ನಿಮ್ಮ ಅಸಂಪ್ಷನ್ಸ್ ಟ್ರೂ ಆಗುತ್ತೆ. ಸೊ ಈಗ ಥಿಂಕ್ ಆ ಥಿಂಗ್ ನನ್ನ ಹತ್ರ ಬರುತ್ತೆ ಅಂತ ಅಂದ್ರೂ ನೀವು ಆ ಥಿಂಗ್ ನಿಮ್ಮ ಹತ್ರ ಬರುತ್ತೆ. ಆ ಥಿಂಗ್ ಆಲ್ರೆಡಿ ಇದೆ ಅಂತ ಅಂದ್ರೂ ಆ ಥಿಂಗ್ ನಿಮ್ಮ ಹತ್ರ ಬರುತ್ತೆ. ಆ ಥಿಂಗ್ ನನಗೆ ಸಿಕ್ಕೇ ಸಿಗುತ್ತೆ, ಆಲ್ರೆಡಿ ಸಿಕ್ಕಾಗಿದೆ, ಹಿಂದಿನ ನನ್ನ ಪಾಸ್ಟಿಂದಾನೂ ಅದು ನನಗಿತ್ತು, ಆ ವಸ್ತು ನನ್ನ ಹತ್ರ ನನ್ನ ಪಾಸ್ಟಿಂದಾನೂ ಇತ್ತು ಅಂತ ಅಂದ್ರೂ ಅದು ನಿಮ್ಮ ಹತ್ರ ಬರುತ್ತೆ. ನೀವು ಯಾವುದೇ ಥರ ಹೇಳಿ ಬರುತ್ತೆ, because ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಈಗ ಮಾತ್ರ ಗೊತ್ತಿದೆ. ನೀವು ಪಾಸ್ಟ್ ಟೆನ್ಸಲ್ಲಾದರೂ ಹೇಳಿ, ಫ್ಯೂಚರ್ ಟೆನ್ಸಲ್ಲಾದರೂ ಹೇಳಿ, ಅದನ್ನು ಈಗಲೇ ಅಂತ ತಗೊಳುತ್ತೆ ಮತ್ತು ಈಗಲೇ ಅದನ್ನು ಮ್ಯಾನಿಫೆಸ್ಟ್ ಮಾಡಿಕೊಡುತ್ತೆ. ಬೇಸ್ಡ್ ಆನ್ ಈ ಲಾಜಿಕ್ ಮೇಲೆ ನಾನು ನಿಮಗೆ ಹೇಳ್ತೀನಿ, ಪಾಸ್ಟಲ್ಲಾದರೂ ಹೇಳಿ, ಪ್ರೆಸೆಂಟಲ್ಲಾದರೂ ಹೇಳಿ, ಫ್ಯೂಚರಲ್ಲಾದರೂ ಹೇಳಿ, ಆ್ಯಂಡ್ ನಿಮಗೆ ಯಾವುದು ಸರಿ ಅನಿಸುತ್ತೆ ಆ ಥರ ಹೇಳಿ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದುಬಿಟ್ಟು, Affirmations ಅಂದರೆ ಲೈಕ್ ಮ್ಯಾಜಿಕ್ ವರ್ಡ್ಸ್ ಅಲ್ಲ, ಮ್ಯಾಜಿಕ್ ಸ್ಪೆಲ್ ಅಲ್ಲ. ಈ ಥರ ಹೇಳಿದರೆ ಮಾತ್ರ ವರ್ಕ್ ಆಗುತ್ತೆ, ಈ ಥರ ಹೇಳಿದರೆ ವರ್ಕ್ ಆಗಲ್ಲ ಅನ್ನೋ ಥರ ಅಫರ್ಮೇಷನ್ಸಲ್ಲಿ ಯಾವುದೂ ಇಲ್ಲ. ಹಿಂಗೆ ಹೇಳಬೇಕಾ, ಈ ಥರ ಹೇಳಿದ್ರೆ ತಪ್ಪಾಗುತ್ತಾ, ಈ ಥರ ಹೇಳಿದರೆ ಸರಿ ಆಗಲ್ವಾ, ಈ ಥರ ಬರೆದ್ರೆ ಸರಿ ಆಗಲ್ವಾ, ಈ ಥರ ಲೈಕ್ ನಾನೇನು ಹೇಳಲಿ ನಿಮಗೆ, Affirmations ಅಂದರೆ ಜಸ್ಟ್ ಒಂದು ಸೆಂಟೆನ್ಸ್. ಈಗ ನೋಡಿ, ನೀವು ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡ್ತಿದ್ದೀರಾ, ಓಕೆ. ಫಾರ್ ಎಕ್ಸಾಂಪಲ್, ನೀವೇನೋ ಮ್ಯಾನಿಫೆಸ್ಟ್ ಮಾಡಬೇಕಾಗಿತ್ತು, ಮ್ಯಾನಿಫೆಸ್ಟ್ ಮಾಡಿಲ್ಲ, ನನ್ನ ಹತ್ರ ಬರ್ತೀರಾ, ಮೆಸೇಜ್ ಮಾಡ್ತೀರಾ, ನಾನು ಟ್ರೈ ಮಾಡ್ತಿದ್ದೀನಿ, Affirmations ಮಾಡಿ Affirmations ಹೇಳ್ಕೊತಾ ಇದ್ದೀನಿ, ಆದರೂ ನನಗೆ ವರ್ಕ್ ಆಗ್ತಿಲ್ಲ. ನೀವು ಹೇಳೋ ಸ್ಟೇಟ್ಮೆಂಟೇ ಅಫರ್ಮೇಷನ್ ಅಲ್ಲ, ಅಲ್ಲಿ ಇದೇ ಒಂದು ಅಫರ್ಮೇಷನ್ ಆಯ್ತಲ್ಲ, ನಾನೆಲ್ಲ ಮಾಡ್ತಾಯಿದ್ದೀನಿ ಬಟ್ ನನಗೇನು ವರ್ಕ್ ಆಗ್ತಿಲ್ಲ. ಆ್ಯಂಡ್ ತ್ರೀ ಡಿ ನಿಮ್ಮ ಅಸಂಪ್ಷನ್ಸ್ನ ನಿಮಗೆ ಪ್ರೂವ್ ಮಾಡಬೇಕು, ಸೊ ಅದು ಪ್ರೂವ್ ಮಾಡುತ್ತೆ. ಮತ್ತೆ ಬರ್ತೀರಾ, ಓಕೆ ನಾನು ಹೇಳಿ ಕಳಿಸ್ತೀನಿ, ಇಲ್ಲ ಅಫ ಮಾಡಿ ಇದು ಮಾಡಿ ಇದು ಮಾಡಿ ಅಂತ ಮತ್ತೆ ಬಂದು ಕೇಳ್ತೀರಾ ಯಾಕೆ ವರ್ಕ್ ಆಗ್ತಿಲ್ಲ ಅಂತ.
ಆ ನೀವೇ Affirmations ಹೇಳ್ತಿದ್ದೀರಲ್ಲ, ಇದು ವರ್ಕ್ ಆಗ್ತಿಲ್ಲ ವರ್ಕ್ ಆಗ್ತಿಲ್ಲ ಅಂತ. ಸೊ ಅದು ಹೇಗೆ ವರ್ಕ್ ಆಗುತ್ತೆ? ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಇದ್ದರೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಬಟ್ ಕಂಪ್ಲೇಂಟ್ ಮಾಡಬೇಡಿ, ನನಗಿದು ವರ್ಕ್ ಆಗ್ತಿಲ್ಲ. ವರ್ಕ್ ಆಗ್ತಿಲ್ಲ ಅಲ್ಲ, ವರ್ಕ್ ಆಗುತ್ತೆ, ನನಗೆ ಸಿಗಲೇಬೇಕು. ಅದು ಯಾವಾಗ ಏನಕ್ಕೆ ಬೇಕು ನಿಮಗೆ, ಅದು ಯಾವಾಗ ಬರುತ್ತೆ ನಿಮ್ಮ ಹತ್ರ ಅಂತ ಯಾಕೆ ಬೇಕು? Seriously I don't know ನಮ್ಗೆ ಯಾಕೆ ಅದು ಬೇಕಂತ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಇಲ್ಲಿ ಹೊರಗಡೆ ಜಗತ್ತನ್ನ ಬದಲಾಯಿಸ್ತಿಲ್ಲ, ನಿಮ್ಮ ಯೋಚನೆಗಳನ್ನ ಬದಲಾಯಿಸ್ತಿದ್ದೀರಾ. ಆ ಯೋಚನೆಗಳು ನಿಮ್ಮ ಹೊರ ಜಗತ್ತನ್ನ ಬದಲಾಯಿಸ್ತಿದೆ. ಅರ್ಥ ಆಯ್ತಾ? ನಿಮ್ಮ ಔಟರ್ ರಿಯಾಲಿಟಿ ಹೆಂಗೆ ಬದಲಾಗುತ್ತೆ ಅಂದರೆ ನಿಮ್ಮ ಇನ್ನರ್ ರಿಯಾಲಿಟಿ ಅಂತ. ನಿಮ್ಮ ಒಳಗಡೆ ಇರುವಂಥ ಯೋಚನೆಗಳೇ ಸರಿ ಹೋಗ್ತಿಲ್ಲ, ಇನ್ನು ಹೊರಗಡೆ ಇರೋದು ಸರಿ ಆಗಂದರೆ ಹೆಂಗಾಗುತ್ತೆ? ಸೊ ಹೊರಗಡೆ ನೋಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. Looking for a three D to prove for a proof ಏನೂ ಪ್ರಯೋಜನ ಇಲ್ಲ. Because ಇಲ್ಲಿ ಬದಲಾದರೆ ಮಾತ್ರ ನಿಮಗೆ ಕಣ್ಮುಂದೆ ಕಾಣಿಸುತ್ತೆ, ಇಲ್ಲ ಅಂದರೆ ಇಲ್ಲ. That's all, ಅಷ್ಟೇ ನಾನು ಹೇಳೋದು. ಎಷ್ಟು ಸತಿ ಹೇಳಿದ್ದೀನಿ ಅಫರ್ಮೇಷನ್ಸಲ್ಲಿ ಇದೇ ಥರ ಲೈಕ್ ಹೀಗೆ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂತೇನಿಲ್ಲ, ಹೆಂಗೆ ಹೇಳಿದ್ರು ವರ್ಕ್ ಆಗುತ್ತೆ. ನಾನು ಈ ಥರ ಅಫರ್ಮೇಷನ್ ಆ್ಯಂಡ್ ಡಿಸ್ಕ್ರಿಪ್ಟಿವ್ ವೇಯಲ್ಲಿ ಅಫರ್ಮೇಷನ್ ಸಹ ಹೇಳಬೇಕಂತಿಲ್ಲ. ಜಸ್ಟ್ ಸಿಂಪಲಾಗಿ ಶಾರ್ಟ್ ಫಾರ್ಮಲ್ಲಿ ಹೇಳಿದ್ರು it's okay, long ಫಾರ್ಮಲ್ಲಿ ಹೇಳಿದ್ರು it's okay. Like short ಫಾರ್ಮಲ್ಲಿ I have beautiful ice ಅಂತ ಅಂದ್ರೂ ಓಕೆ, ಅಥವಾ ಲಾಂಗ್ ಫಾರ್ಮಲ್ಲಿ ಅದನ್ನು ಜಸ್ಟ್ ಡಿಸ್ಕ್ರೈಬ್ ಮಾಡ್ಕೊಂಡು ಹೋಗೋದು. ನನ್ನ ಐಸ್ ಹೀಗಿದೆ, ನನ್ನ I colour ಹೀಗಿದೆ, ನನ್ನ I shape ಹೀಗಿದೆ, ನನ್ನ ಐ ಇಷ್ಟು ಅಟ್ರಾಕ್ಟಿವ್ ಆಗಿದೆ, ಇಷ್ಟು ಬ್ಯೂಟಿಫುಲ್ ಆಗಿದೆ, ಈ ಥರ ಡಿಸ್ಕ್ರೈಬ್ ಮಾಡ್ಕೊಂಡು ಹೋದರೂ ಓಕೆ. ಇಲ್ಲ ಜಸ್ಟ್ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿಗೆ ಯಾರು ಬಂದುಬಿಟ್ಟು, ಲೈಕ್ ಜಸ್ಟ್ ನಾನು ಎಕ್ಸಾಂಪಲ್ ಕೊಡ್ತಿರೋದು, ನಿಮ್ಮ ಕಣ್ಣು ಹೆಂಗಿದೆ ಅಂತ ಕೇಳಿದ್ರೆ ನೀವೇನು ಹೇಳ್ತೀರಾ? ಅದು ಕೂಡ ಒಂದು ಅಫರ್ಮೇಷನ್ಸೇ. ನನ್ನ ಕಣ್ಣು ವಾವ್ ಸಖತ್ತಾಗಿದೆ, ನನ್ನ ಕಣ್ಣಷ್ಟು ಬ್ಯೂಟಿಫುಲ್ ಆಗಿ ಯಾರ ಕಣ್ಣು ಇಲ್ಲ ಅಂತಂದರೆ, and that's the affirmation. Even ಇಲ್ಲ ನನ್ನ ಕಣ್ಣು ಚೆನ್ನಾಗಿಲ್ಲ, ನನ್ನ ಕಣ್ಣ ಲೈಕ್ ನಾನು ಹೇಟ್ ಮಾಡ್ತೀನಿ ನನ್ನ ಕಣ್ಣ, ಈ ಥರ ಹೇಳ್ತಾ ಇದ್ದರೆ ಅದು ಕೂಡ ಒಂದು ಅಫರ್ಮೇಷನ್ನೇ. ಲುಕ್, ನೀವೇನು ಮಾತಾಡ್ತಿದ್ದೀರಲ್ಲ ನೀವೇನು ಮಾತಾಡ್ತಿದ್ದೀರಲ್ಲ ಅದೇ affirmation. Understood? So next time ನನಗೆ ಕೇಳಬೇಡಿ ಹೆಂಗೆ ಅಫರ್ಮ್ ಮಾಡಬೇಕು, ಹೆಂಗೆ ಅಫರ್ಮ್ ಮಾಡ್ತೀರಾ? ಆ ವಸ್ತು ನಿಮ್ಮ ಹತ್ರ ಇದೆ ಅಂದರೆ ಅದನ್ನು ನೀವು ಬೇರೆಯವರಿಗೆ ಹೆಂಗೆ ಹೇಳ್ತೀರಾ ನನ್ನ ಹತ್ರ ಇದೆ ಅಂತ? ಅದೇ Affirmations, ಅದನ್ನೇ ಅಫರ್ಮ್ ಮಾಡಿ. ಫಾರ್ ಎಕ್ಸಾಂಪಲ್ ತೊಗೊಳ್ಳಿ, ಹೆಲ್ತ್ ಅಂದ್ಕೊಳ್ಳಿ. ಹೆಲ್ತ್ನ ನೀವು Affirmations ಹೇಳ್ತಾ ಇದ್ದೀರ, ಆಲ್ರೆಡಿ ಹೆಲ್ತ್ ಮ್ಯಾನಿಫೆಸ್ಟ್ ಆಗಿದೆ. ಈಗ ಏನೋ ಒಂದು ಡಿಸೀಸ್ ಇತ್ತು ನಮಗೆ, ಅದು ಹೋಗ್ಬಿಟ್ಟಿದೆ ಕಂಪ್ಲೀಟಾಗಿ, ಏನೂ ತೊಂದರೆ ಇಲ್ಲ ಇವಾಗ, ನೋ ಕಂಪ್ಲೀಟ್ಲಿ ಈಗ ಏನೂ ತೊಂದರೆ ಇಲ್ಲ, ಕಂಪ್ಲೀಟ್ಲಿ ಹೆಲ್ತಿ ಆಗಿದೆ. ಅದನ್ನು ನೀವು ಬೇರೆಯವ್ರಿಗೆ ಹೇಳಬೇಕು. ಹೆಂಗೆ ಹೇಳ್ತೀರಾ? ಅದೇ ಅಫರ್ಮೇಷನ್, ಅದನ್ನೇ ಹೇಳ್ಕೊಳ್ಳಿ, ಹಾಗೆ ವರ್ಕ್ ಆಗುತ್ತೆ. There is nothings like fancy, ಹೀಗೆ ಹೇಳ್ಬೇಕಂತಿಲ್ಲ. ನಿಮ್ಗೆ ಇಷ್ಟ ಆದರೆ thank you ಅಂತ ಆಡ್ ಮಾಡೋಕ್ಕೆ ನೋಡಿ, ಅದು ನಿಮ್ಮ ಕಂಫರ್ಟ್. ನನ್ನ at the end of the day ನಿಮಗೆ ಬಿಟ್ಟಿತ್ತು ನಿಮ್ಮ ಕಂಫರ್ಟ್ ಅದು. ನಿಮಗೆ I feel I love ಅಂತ ಎಲ್ಲ ಆಡ್ ಮಾಡಿಕೊಂಡು, thank you, grateful ಈ ಥರ ಎಲ್ಲ ಆಡ್ ಮಾಡಿಕೊಂಡು ನಿಮಗೆ Affirmations ಹೇಳೋಕೆ ಇಷ್ಟ ಅಂತಂದರೆ you can. ಅಥವಾ ಸಿಂಪಲ್ಲಾಗಿ ನನ್ನ ಹತ್ರ ಇರೋದಕ್ಕೆ ನಾನು ಹೆಂಗಿದ್ದೆ ಅಂತ ಹೇಳ್ತೀನಿ, ಆ ಥರನೂ ನೀವು affirmations ಹೇಳ್ಕೊಂಡು ಹೋಗ್ಬೋದು. And it's very very simple. ಅದರಲ್ಲಿ ಕಾಂಪ್ಲಿಕೇಟೆಡ್ ಮಾಡ್ಕೊಳೋದು ಏನಿದೆ ನಿಮ್ಗೆ? ಹೆಂಗೆ ಅಂದರೆ ಒಂದು affirmations ಅಂದರೆ ಅದೇ affirmations ಹೇಳ್ಕೊಬೇಕು, ಅದು ಹೇಳಿದರೆ ಮಾತ್ರ ವರ್ಕ್ ಆಗೋದು. ಸೀರಿಯಸ್ಲಿ ನೀವು ಒಂದು ಅಫರ್ಮೇಷನ್ನ ಸಾವಿರ ಥರ ಹೇಳ್ಬೋದು. ಒಂದು ಡಿಸೈರಿಗೆ ಜಸ್ಟ್ ಅಂದ್ಕೊಳ್ಳಿ, ಒಂದು ಡಿಸೈರಿಗೆ ಒಂದು ಸಾವಿರ ಥರ affirmations ಇದೆ ಅಂತ ಅಂದ್ಕೊಳ್ಳಿ, ಅದೆಲ್ಲ ಅಫರ್ಮೇಷನ್ಸು ಫಿಟ್ ಆಗುತ್ತೆ. ಓಕೆ, ನೀವು ಎಕ್ಸ್ಟ್ರಾ ವರ್ಡ್ ಆಡ್ ಮಾಡಿ, ಆಡ್ ಮಾಡದೇ ಇರಿ, ಜಸ್ಟ್ ನಾರ್ಮಲಾಗೇ ಹೇಳ್ಕೊಳ್ಳಿ, ಜಸ್ಟ್ ಫ್ರೆಂಡ್ಸಿಗೆ ಎಕ್ಸ್ಪ್ಲೇನ್ ಮಾಡೋ ಥರ ಮಾಡ್ಕೊಳ್ಳಿ, ನಿಮ್ಮ ತಲೆಯಲ್ಲೇ ಓನಾಗಿ ಸ್ಟೋರಿ ಕ್ರಿಯೇಟ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಎಲ್ಲ ಥರನೂ ಕ್ಲಿಕ್ ಆಗುತ್ತೆ. ಇದೇ ಥರ ಪರ್ಟಿಕ್ಯುಲರ್ ಹೇಳಬೇಕು ಅಂತ ಇಲ್ಲ. ಆ್ಯಂಡ್ ಇನ್ನೊಂದು, ನಾನು ತುಂಬ ಸತಿ ಹೇಳಿದ್ದೀನಿ, ನೀವು affirmations ಹೇಳೋದಕ್ಕೆ ಟೈಮ್ ಅಂತಿಲ್ಲ. ನಿಮ್ಗೆ ಯಾವ ಟೈಮಲ್ಲಿ ಹೇಳ್ಬೇಕನ್ಸುತ್ತೆ ಹೇಳ್ಕೊಳ್ಳಿ, ನೀವು ಫ್ರೀ ಇದ್ದಾಗ ಹೇಳ್ಕೊಳ್ಳಿ. ನಿಮ್ಮ ಒಂದು ಆಸೆ ಬಗ್ಗೆ ವಿರುದ್ಧವಾದ ಭಾವನೆ, ಥಾಟ್ಸ್ ಬಂದರೆ ನಿಮಗೆ ಆವಾಗ ಹೇಳ್ಕೊಳ್ಳಿ. ಅಂದರೆ ನಿಮ್ಮ ಡಿಸೈರ್ ಬಗ್ಗೆ ನಿಮಗೆ ಅಪೋಸಿಟ್ ಆಗಿ ಥಿಂಕಿಂಗ್ ಬಂದರೆ ಆವಾಗ ನೀವು ಹೇಳ್ಕೊಳ್ಳಿ. ಭಯ ಆದರೆ ಹೇಳ್ಕೊಳ್ಳಿ, ಡೌಟ್ಸ್ ಇದ್ದರೆ ಹೇಳ್ಕೊಳ್ಳಿ, ಕ್ವಶನ್ಸ್ ಇದ್ದರೆ ಹೇಳ್ಕೊಳ್ಳಿ. ಸೊ ಲೈಕ್ ಕ್ವಶನ್ಸ್ ಬಂದರೆ ನಿಮಗೆ ಆವಾಗ ಹೇಳ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ ಅಲ್ವಾ? ಲೈಕ್ ಯಾಕೆ ನೀವು ಟೈಮ್ ಸೆಟ್ ಮಾಡ್ತಿದ್ದೀರಾ? ಹಾಂ, ಇದೇ ಟೈಮಲ್ಲಿ ಹೇಳಬೇಕು, ಇದೇ ಡೇಯಲ್ಲಿ ಹೇಳಬೇಕು, ಇದೇ ಹವರಲ್ಲಿ ಹೇಳಬೇಕು, ಮಿರಾಕಲ್ ಆಗುತ್ತೆ. ಸೀರಿಯಸ್ಲಿ ಹೇಳ್ತೀನಿ, ಫಾರ್ ಅ ಫ್ಯಾಕ್ಟ್, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಇಂಪ್ರೆಸ್ ಆಗೋದು ರಿಪಿಟೇಷನ್ಸಿಂದ. ಸಬ್ಕಾನ್ಷಿಯಸ್ ಮೈಂಡಿಗೆ ಇಂಪ್ರೆಸ್ ಆಗೋದು ರಿಪಿಟೇಷನ್ಸಿಂದ. ನೀವು ಪದೇ ಪದೇ ಏನು ಹೇಳ್ತೀರಾ ಮ್ಯಾಟ್ರ್ ಆಗುತ್ತೆ. ಈಗ ನಾನು ಅಫರ್ಮ್ ಮಾಡ್ತೀನಿ ಅಂತ ಹೇಳಿ ಒಂದೇ ದಿನ ಅಫರ್ಮ್ ಮಾಡಿಬಿಟ್ರೆ ಅದು ನಿಜ ಆಗಲ್ಲ, ಸೀರಿಯಸ್ಲಿ ಆಗಲ್ಲ. ಸ ಅಕಸ್ಮಾತ್ ಏನಾದರೂ ಆಗಿದೆ ಅಂದರೆ because ಅದ್ರ ಬಗ್ಗೆ ನಿಮಗೆ ಏನೂ ರೆಸಿಸ್ಟೆನ್ಸ್ ಇಲ್ಲ, I mean ಒಂದೇ ನೆಗೆಟಿವ್ ಥಾಟ್ ಇಲ್ಲ, ಒಂದು ಅಪೋಸಿಟ್ ಆಗಿ ಅಸಂಪ್ಷನ್ಸ್ ಇಲ್ಲ, ಅದ್ರ ಬಗ್ಗೆ ನಿಮಗೊಂದು ಪಾಸಿಟಿವ್ ಅಸಂಪ್ಷನ್ಸ್ ಇದೆ. I mean ನಿಮ್ಮ ಪರವಾಗಿ ಅಸಂಪ್ಷನ್ಸ್ ಇಟ್ಕೊಂಡಿದ್ದೀರಾ ನೀವು, ಅಂದರೆ ನಿಮ್ಮ ಫೇವರಲ್ಲಿ ಇಟ್ಕೊಂಡಿದ್ದೀರಾ, ಅದಕ್ಕೋಸ್ಕರ ಅದು ನಿಮ್ಮ ರಿಯಾಲಿಟಿಲಿ ಬೇಗ ಮ್ಯಾನಿಫೆಸ್ಟ್ ಆಗಿದೆ. ಬಟ್ ಯಾವುದಕ್ಕೆ ನಿಮಗೆ ತುಂಬ ನೆಗೆಟಿವ್ ಥಾಟ್ಸ್ ಇದೆ, ತುಂಬ ನೆಗೆಟಿವ್ ಅಸಂಪ್ಷನ್ಸ್ ಇದೆ, affirmations ಹೇಳ್ಕೊಂಡ್ರೆ, like I just want to say, ನಿಮ್ಮ ಯೋಚನೆನ ಬದಲಾಯಿಸ್ಕೊಂಡೆ ಅದನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. Every day is a powerful day. ಪ್ರತಿ ದಿನವೂ ಪವರ್ಫುಲ್ ಇರುತ್ತೆ, ಪ್ರತಿ ಗಂಟೆನೂ ಪವರ್ಫುಲ್ ಇರುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ affirmations ಹೇಳ್ಕೊಳ್ಳಿ, ಸಂಜೆನಾದರೂ ಹೇಳ್ಕೊಳ್ಳಿ, ಮಧ್ಯಾಹ್ನದಲ್ಲಾದರೂ ಹೇಳ್ಕೊಳ್ಳಿ, ರಾತ್ರಿನಾದ್ರೂ ಹೇಳ್ಕೊಳ್ಳಿ, ಅಥವಾ ಅದ್ರ ಮಧ್ಯದಲ್ಲಿ ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಹೇಳ್ಕೊಳ್ಳಿ. ನಿಮಗೆ ಅನ್ಸ್ದಾಗ ಹೇಳ್ಕೊಳ್ಳಿ, ನೆನಪಾದಾಗ ಹೇಳ್ಕೊಳ್ಳಿ, ಫ್ರೀ ಇದ್ದಾಗ ಹೇಳ್ಕೊಳ್ಳಿ, ನಿಮ್ಮ ಇಷ್ಟ ಅದು. ಓಕೆ, ನಿಮ್ಮ ಇಷ್ಟ.
ಆಯಿತಾ? ನಿಮಗೇನಾದ್ರು ಆಸೆ ಇದೆ ಅಂದರೆ ಆ ಡಿಸೈರ್ನ ಫುಲ್ಫಿಲ್ ಮಾಡ್ಕೊಳಕ್ಕೋಸ್ಕರನಾದರೂ ನೀವು ಅಫರ್ಮ್ ಮಾಡಬೇಕು, ಥಿಂಕ್ ಮಾಡಬೇಕು. ಬಿಡಿ, ನಾನು ಅಫರ್ಮ್ ಮಾಡಿ ಅಂತಲೂ ಹೇಳ್ತಿಲ್ಲ, ಜಸ್ಟ್ ಥಿಂಕ್ ಮಾಡಬೇಕು, ಯೋಚನೆ ಮಾಡಬೇಕು ತಲೆಯಲ್ಲಿ, ಹೀಗೆ ಆಗುತ್ತೆ, ಇದೇ ಥರ ಆಗುತ್ತೆ. ಟೈಮಿಂಗ್ಸ್ ಇಲ್ಲ, ಓಕೆ? ಟೈಮಿಂಗ್ಸ್, ಡೇ ಯಾವುದೂ ಇಲ್ಲ, ಯಾವಾಗ ಬೇಕಿದ್ರೂ ಅಫರ್ಮ್ ಮಾಡಿ. ಆ್ಯಂಡ್ ಅಫರ್ಮೇಷನ್ಸ್ನ ಮೈಂಡಲ್ಲಿ ಹೇಳ್ಕೊಬೇಕಾ, ಜೋರಾಗಿ ಹೇಳ್ಕೊಬೇಕಾ? ಇದು ಕ್ವಶನ್ಸ್ ಅಲ್ಲ ನಿಮಗೆ. ಹೆಂಗಾದರೂ ಹೇಳ್ಕೊಳ್ಳಿ. ಯಾರೂ ಇಲ್ಲ, ಕಂಫರ್ಟಬಲ್ ಫೀಲ್ ಇದೆ ಅಂತ ಅಂದರೆ ಜೋರಾಗಿ ಹೇಳ್ಕೊಳ್ಳಿ. ಎಲ್ಲ ಇದ್ದಾರೆ, ನಾನು ಅಫರ್ಮ್ ಮಾಡಬೇಕು, ತುಂಬ ಅಪೋಸಿಟ್ ಥಾಟ್ಸ್ ಬರ್ತಿದೆ ನನಗೆ, ಮೈಂಡಲ್ಲಿ ಹೇಳ್ಕೊಳ್ಳಿ. ಹೆಂಗಾದರೂ ಹೇಳ್ಕೊಳ್ಳಿ, it works. ಜೋರಾಗಾದರೂ ಹೇಳ್ಕೊಳ್ಳಿ, ಮನ್ಸಲ್ಲಾದರೂ ಹೇಳ್ಕೊಳ್ಳಿ. ಜೋರಾಗಾದರೂ ಹೇಳ್ಕೊಂಡು ರಿಪೀಟ್ ಮಾಡಿ, ಮನ್ಸಲ್ಲಾದರೂ ಹೇಳ್ಕೊಂಡು ರಿಪೀಟ್ ಮಾಡಿ. ಫೋಕಸ್ಡ್ ಆಗಿ ಅಫರ್ಮ್ ಮಾಡಬೇಕಾ ಅಥವಾ ಮೈಂಡ್ಲೆಸ್ಲಿ ಅಫರ್ಮ್ ಮಾಡಬೇಕಾ? ಫೀಲಿಂಗು, ಥಾಟ್ಸು, ಬಿಲೀಫ್ಸ್ ಇದೆಲ್ಲ ಬರ್ಸ್ಕೊಂಡು ಅಫರ್ಮ್ ಮಾಡಬೇಕಾ? ಹೇಗಾದರೂ ಮಾಡ್ಕೊಳ್ಳಿ, but I just I don't entertain feelings, belief. So ಇದೆರಡು ಸೈಡಿಗೆ ಇಟ್ಬಿಡಿ. ಫೋಕಸ್ಡಾಗಿ ಅಫರ್ಮ್ ಮಾಡಬೇಕಾ ಮಾಡ್ಕೊಳ್ಳಿ, ಅಥವಾ ಮೈಂಡ್ಲೆಸ್ಲಿ ಸುಮ್ಮನೆ ರೋಬೋಟ್ ಒದರುತ್ತಿದ್ದಂಗೆ ಏನು ನಿಮಗೆ ಈ ಜಸ್ಟ್ ಹಾಗೆ ಅಫರ್ಮ್ ಮಾಡಿಕೊಂಡು ರಿಪೀಟ್ ಮಾಡ್ಕೊಂಡು ಹೋಗಿ, ಅಥವಾ ಫೋಕಸ್ಡ್ ಆಗಿ ಅದ್ರ ಮೇಲೆ ಫೋಕಸ್ ಮಾಡಿ ಒಂದು ಸ್ವಲ್ಪ ಅಫರ್ಮೇಷನ್ಸ್ ಹೇಳ್ಕೊತೀನಿ ಅಂದರು ಹಾಗಾದರೂ ಓಕೆ, ಹೆಂಗಾದರೂ it's okay. But ನನ್ನ ಪ್ರಕಾರ ಏನಂದರೆ, ನೀವು ಮೈಂಡಲ್ಲಿ ಅಫ್ಕೋರ್ಸ್ ಥಿಂಕ್ ಮಾಡ್ತೀರಾ, ರೈಟ್? ಥಿಂಕ್ ಮಾಡ್ತೀರಾ, ಬಟ್ ಪರ್ಸ್ನಲಿ ಒಂದಿಷ್ಟು ನಿಮಗೆ ಅಂತ ಟೈಮ್ ಕೊಟ್ಟು ಅಫರ್ಮೇಷನ್ಸ್ ಹೇಳ್ಕೊಳ್ಳಿ. Because at least ಅದ್ರ ಬಗ್ಗೆ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್, ಡೈಲಿ ಹೇಳೋದು ತುಂಬ ಇಂಪಾರ್ಟೆಂಟ್. ಪ್ರತಿ ಸತಿನೂ ಆ ವಿಷಯದ ಬಗ್ಗೆ ನೀವು ಯೋಚನೆ ಮಾಡ್ತಿರ್ಬೇಕಾದ್ರೆ ನೀವು ಪ್ರತಿ ಸತಿನೂ ಕೂಡ ಅಫರ್ಮ್ ಮಾಡ್ತಿರ್ತೀರ. ಯಾವಾಗೆಲ್ಲ ಆ ವಿಷಯದ ಬಗ್ಗೆ ನಿಮಗೆ ಬೇಕಾಗಿರೋ ಅಂತಹ ಡಿಸೈರ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ಅಂದರೆ ಅರ್ಥ ನೀವು ಅಫರ್ಮ್ ಮಾಡ್ತಿದ್ದೀರಾ ಅಂತ. Whatever it may be, ಅದು ನಿಮ್ಮ ಫೇವರಲ್ಲಿ ಇದೆಯೋ ಇಲ್ವೋ, ಬಟ್ you are affirming. ಆದರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಕಾ? ನಾನು ಹಂಗೆ ಥಿಂಕ್ ಮಾಡ್ತಿರ್ತೀನಿ, ಇಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ತೀನಿ, ಅಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ತೀನಿ. I have a solution. ಒಂದು, ನೆಗೆಟಿವ್ ಥಾಟ್ಸ್ ನನ್ನ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗಲ್ಲ. ನನ್ನ ರಿಯಾಲಿಟಿಲಿ ಏನಾದರೂ ಪಾಸಿಟಿವ್ ಥಾಟ್ಸ್ ಅಷ್ಟೇ ಮ್ಯಾನಿಫೆಸ್ಟ್ ಆಗೋದು. And another one thing, repetitions ನಿಜ ಮಾಡುತ್ತೆ. ಸೊ ಒಂದೇ ಸತಿ ಸುಮ್ಮನೆ ಅನ್ಕೊಳೋದ್ರಿಂದ ಅದು ಸತ್ಯ ಆಗಲ್ಲ. ಮತ್ತೆ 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 ಪ್ರೋಗ್ರಾಮ್ ಲೈಕ್ ಮತ್ತೆ ಮತ್ತೆ ಹೇಳೋದ್ರಿಂದ ಅದು ಸತ್ಯ ಆಗುತ್ತೆ, ಅದು ನಿಮ್ಮ ಕಣ್ಮುಂದೆ ಆಗುತ್ತೆ. ಅದನ್ನು ನೆನ್ಪಿಟ್ಕೊಳ್ಳಿ. ಹಾಗಂತ ಒಂದ್ಸತಿ ಹೇಳಿದ್ರು ನಿಜ ಆಗಲ್ವಾ? ಖಂಡಿತ ಆಗುತ್ತೆ, when you have that assumption. ನಾನು ಒಂದ್ಸತಿ ಹೇಳಿದ್ರು ನನ್ನ ಲೈಫ್ ನನಗೆ ಇನ್ಸ್ಟೆಂಟಾಗಿ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಅಂದರೆ ಅದು ನನ್ನ ಅಸಂಪ್ಷನ್. ಆಗಲ್ವಾ? ಆಗಲ್ಲ ಅಂತಿಲ್ಲ, it's also possible, ಆಯಿತಾ? ಒನ್ ಟೈಮ್ ಹೇಳ್ಕೊಂಡೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ಬಟ್ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ಫಸ್ಟು ನಿಮ್ಮ ಅಸಂಪ್ಷನ್ ಬಂದುಬಿಟ್ಟು ನಾನು ಒಂದ್ಸತಿ ಹೇಳಿದ್ರು ನನಗೆ ಇನ್ಸ್ಟೆಂಟಾಗಿ ಮ್ಯಾನಿಫೆಸ್ಟ್ ಆಗುತ್ತೆ ಅನ್ನೋದು ನಿಮ್ಮ ಮೈಂಡಲ್ಲಿ ಇರಬೇಕು. ಆಗ ಖಂಡಿತ ಆಗುತ್ತೆ. ಆ್ಯಂಡ್ ನೀನಾ ಈವನ್ ನೋಡಿ, ನೀವು ಅಫರ್ಮೇಷನ್ಸ್ನ ಬರಿತಿರ್ಬೇಕಾದ್ರೂ, ಸ್ಕ್ರಿಪ್ಟ್ ಮಾಡ್ತಿರ್ಬೇಕಾದ್ರೂ ಕೂಡ ನಿಮ್ಮ ಮನಸ್ಸಲ್ಲಿ ಏನು ಯೋಚನೆಗೆ ಬರುತ್ತೆ ಅದನ್ನೇ ಬರೀರಿ. ಲೈಕ್ ಆ ಡಿಸೈರ್ ಇದೆ ಅಂದರೆ ಆ ಡಿಸೈರ್ನ ನಾನು ಇದೆ ಅಂತ ಬೇರೆಯವ್ರ ಹತ್ರ ಹೆಂಗೆ ಹೇಳ್ಕೊತಿದ್ದೆ, ಅದೇ ಒಂದು ಸೆಂಟೆನ್ಸ್ ಅದನ್ನೇ ಬರೀರಿ. ಬರಿಬೇಕಾದ್ರೆ ಅದಕ್ಕೆ ಫ್ಯಾನ್ಸಿ ವೇಲಿ ಡಿಸೈನ್ ಡಿಸೈನ್ ಮಾಡಿ ಬರ್ಕೊಂಡು ಹೋಗ್ತಿದ್ದೀರಾ? ಇಲ್ಲ ಅಲ್ಲ, ಜಸ್ಟ್ ಸಿಂಪಲ್ಲಾಗಿ ಬರ್ಕೊಂಡು ಹೋಗಿ. ಯಾಕಷ್ಟು ಕಷ್ಟ ಪಟ್ಕೊಂಡು ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಹೋಗ್ತೀರಾ ಅಂತ ಅರ್ಥ ಆಗಲ್ಲ. ನೀವು ಮಾತಾಡೋ ಪ್ರತಿ ಒಂದು ಮಾತು ಕೂಡ ಪವರ್ಫುಲ್, ಮ್ಯಾಜಿಕ್, ಮಿರಾಕಲ್. ಆ್ಯಂಡ್ ನೀವು ಯೋಚನೆ ಮಾಡೋ ಪ್ರತಿ ಯೋಚನೆ ಕೂಡ ಪವರ್ಫುಲ್, ಮ್ಯಾಜಿಕ್ ಆ್ಯಂಡ್ ಮಿರಾಕಲ್. ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಫೇವರಲ್ಲಿ ಥಿಂಕ್ ಮಾಡಿ. ನೀವು ಮಾಡಬೇಕಾಗಿರೋದು ಒಂದೇ, ನಿಮ್ಮ ಪರ, ನಿಮ್ಮ ಆಸೆಗಳ ಪರ ಯೋಚನೆ ಮಾಡಬೇಕಾಗಿರೋದು. ಅಂದರೆ ನಿಮ್ಮ ಫೇವರಲ್ಲಿ ಥಿಂಕ್ ಮಾಡೋದು ಡಿಸೈರ್ಸ್ ಬಗ್ಗೆ, ಲೈಕ್ ಅದು ನನ್ನ ಹತ್ರ ಇದೆ ಅಂತ. ಆಗ ನೀವು ಮ್ಯಾನಿಫೆಸ್ಟ್ ಮಾಡ್ಕೊತೀರಾ. ಅಫರ್ಮೇಷನ್ಸ್ ಬಂದರೆ I feel ಅಂತ ಹಾಕಬೇಕು, I love ಅಂತ ಹಾಕಬೇಕು, ಫುಲ್ ಹಾಕಬೇಕು, ಗ್ರೇಟ್ಫುಲ್ ಹಾಕಬೇಕು. ಇಷ್ಟ ಆದರೆ ಹಾಕ್ಕೊಳ್ಳಿ, ಹಾಗಂತ ಅಂದರೆ ಹಾಕ್ಕೊಳ್ಳಿ. ಬಟ್ ಅದು ಹಾಕಿದರೆ ಮಾತ್ರ ಅಫರ್ಮೇಷನ್ಸ್ ವರ್ಕ್ ಆಗೋದು ಅನ್ನೋ ಈ ಲಿಮಿಟಿಂಗ್ ಬಿಲೀಫ್ಸ್ನ ಸ್ಟಾಪ್ ಮಾಡಿ. ನಾನು ಆ ಅಫರ್ಮೇಷನ್ಸ್ ವಿರುದ್ಧ ಇಲ್ಲ. ನೀವು affirmations affirmations they are all magic. ಯಾವುದೇ ಅಫರ್ಮೇಷನ್ಸ್ ಆಗಿರೋ magic. Even thank you universe, I am thank you, I am grateful, like ಈ ಥರ ಹೇಳ್ಕೊಂಡು, like I am so grateful, thankful for the universe ಅಥವಾ God, whatever, thank you God for giving me this, ಅಥವಾ I am grateful for God, whatever, ಹೆಂಗಾದರೂ ಹೇಳ್ಕೊಳ್ಳಿ. I feel safe, I feel secured, ಈ ಥರ ಹೇಳಿದ್ರು okay. I am loved, I am chosen, I am priority, like ಈ ಥರ ಹೇಳ್ಕೊಂಡ್ರು ಓಕೆ. ನನಗೆ ಅಫರ್ಮೇಷನ್ಸ್ನ ಹೇಳೋದ್ರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಬಟ್ ಒಂದಿಷ್ಟು ಲಿಮಿಟಿಂಗ್ ಬಿಲೀಫ್ಸ್ ಇದೆ. ಎಲ್ಲಿ ಲೈಕ್ ಹೇಳ್ಕೊಂಬರೋದೇನಂದರೆ, ನೀನು ಗ್ರ್ಯಾಟಿಟ್ಯೂಡ್ ವರ್ಡ್ಸ್ನ ಒಂದೆರಡು ನಿನ್ನ ಸೆಂಟೆನ್ಸಿಗೆ ಸೇರಿಸ್ಕೊಂಡ್ರೆ ಮಾತ್ರ ನೀನು ಮ್ಯಾನಿಫೆಸ್ಟ್ ಮಾಡ್ಕೊಳೋದು, thank you ಅಂತ ಹೇಳಿದರೆ ಮಾತ್ರ ಮ್ಯಾನಿಫೆಸ್ಟ್ ಮಾಡ್ಕೊಳೋದು, I feel ಅಂತ ಹೇಳಿದರೆ ಮಾತ್ರ ಅದು ತುಂಬ ಚೆನ್ನಾಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಿದ್ದೀನಿ. ನನ್ನ ಅಫರ್ಮೇಷನ್ಸ್ ಬಗ್ಗೆ ಏನು ಹೇಳ್ತಿದ್ದೀನಲ್ಲ, ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಿರೋದು, because I am a subliminal creator. ಸ್ಟಾರ್ಟಿಂಗಿಂದಾನು ನಾನು ಏನೇನು ಸಬ್ಲಿಮಿನಲ್ ಕ್ರಿಯೇಟ್ ಮಾಡಿದ್ದನೋ ಎಲ್ಲದರಲ್ಲೂ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡೆ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ದೀನಿ. ಆ್ಯಂಡ್ ಎಲ್ರಿಗೂ ರಿಸಲ್ಟ್ ಸಿಕ್ಕಿದೆ. ಅದರಿಂದ ಆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಯಾವ ಥರ ಅಫರ್ಮೇಷನ್ಸ್ ಆದರೂ ವರ್ಕ್ ಆಗುತ್ತೆ. ಡಿಸ್ಕ್ರಿಪ್ಟಿವ್ ಆಗಿ ಅಫರ್ಮೇಷನ್ಸ್ ಹಾಕಬೇಕಂತ ಏನಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕೂಡ ಹಾಕ್ಬೋದು. ಆ್ಯಂಡ್ ಲೈಕ್ ಲಿಟ್ರಲಿ ನಾನು ಅದನ್ನೇ ಹೇಳ್ತಿರೋದು, ನೀವು ಕೂಡ ಅಫರ್ಮ್ ಮಾಡ್ತಿರ್ಬೇಕಾದ್ರೆ ಫುಲ್ ಡಿಸ್ಕ್ರಿಪ್ಷನ್ ಹೇಳ್ಕೊಂಡು ಲೈಕ್ ನಾವು ಹಂಗಿರ್ಬೇಕು ಹಿಂಗಿರ್ಬೇಕಂತ ಹೇಳೋದೇನು ಬೇಡ. ಜಸ್ಟ್ ಥಿಂಕ್, ನನಗೆ ನನ್ನ ಡಿಸೈರ್ಡ್ ಬಾಡಿ, ಈಗ ನನ್ನ ಡಿಸೈರ್ಡ್ ಬಾಡಿ ಹಿಂಗಿರ್ಬೇಕಂತ ಐಡಿಯಾ ಇರುತ್ತೆ. ಈವನ್ ಅದನ್ನು ನಾನು ನನಗೆ ಹೇಳ್ಕೊಳೋದು ಬೇಕಾಗಿಲ್ಲ. ಜಸ್ಟ್ ನನ್ನ ಡಿಸೈರ್ಡ್ ಬಾಡಿ ಇದೆ ಅಂದರೆ ಇವಾಗ ಸಬ್ಕಾನ್ಷಿಯಸ್ ಮೈಂಡ್ ನೋಸ್ ನಿಮ್ಮ ಡಿಸೈರ್ಡ್ ಬಾಡಿ ಯಾವುದಂತ, ಅದನ್ನು ಮ್ಯಾನಿಫೆಸ್ಟ್ ಮಾಡಿಡುತ್ತೆ. ಅದಕ್ಕೆ ಡಿಸ್ಕ್ರಿಪ್ಷನ್ ಹೇಳ್ಕೊಂಡು ಕೂರೋದಕ್ಕಾಗಲ್ಲ. ಓಕೆ, ಆ್ಯಂಡ್ ಇನ್ನೊಂದು, ಯಾವುದೇ ಥರ ನೀವು Affirmations ಹಾಕಿ, ಸೀರಿಯಸ್ಲಿ ಎಲ್ಲ ಥರ Affirmations ವರ್ಕ್ ಆಗುತ್ತೆ. ಯಾವುದು ತುಂಬ ಬೇಗ ಹೋಗುತ್ತೆ, ಯಾವುದು ತುಂಬ ಲೇಟಾಗಿ ಹೋಗುತ್ತೆ, ಆ ಥರ ಏನಿಲ್ಲ. ಯಾವ ಥರ ನೀವು Affirmations ಹಾಕ್ಕೊಳ್ಳಿ, ಹೇಳ್ಕೊಳ್ಳಿ, whatever you do, it works. ಇದೇ ಸ್ಪೆಸಿಫಿಕ್ Affirmations ವರ್ಕ್ ಆಗುತ್ತೆ ಅನ್ನೋ ಮೈಂಡ್ಸೆಟ್ಟಿಂದ ಹೊರಗಡೆ ಬನ್ನಿ. ಯಾವ ಥರ Affirmations ಹಾಕಿದ್ರು ಅದೆಲ್ಲ Affirmations ವರ್ಕ್ ಆಗುತ್ತೆ, ಅದು ಗೊತ್ತಿರಲಿ. ನಾನು ಮೊನ್ನೆ ಕೇಳ್ತಿದ್ದೆ, ನನ್ನ ಕ್ಲೈಂಟ್ ಯಾರೋ ಹೇಳ್ತಾಯಿದ್ರು ನನಗೆ, ಅವ್ರಿಗೆ ಯಾರೋ ಟ್ವಿಟರಲ್ಲೋ ಎಲ್ಲೋ ಹೇಳಿದಾರಂತೆ, ನಾವು ತುಂಬ Affirmations ರಿಪೀಟೆಡ್ಲಿ Affirmations ಹೇಳ್ಕೊತಿದ್ರೆ ಅದು ನಿಜ ಆಗಲ್ಲ, Affirmations ವರ್ಕ್ ಆಗಲ್ಲ ಅಂತ. ಬಟ್ ಸೀರಿಯಸ್ಲಿ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದೇ Affirmations ಯೂಸ್ ಮಾಡಿಕೊಂಡು. ನನಗೆ ಅಫರ್ಮ್ ಮಾಡಿದಾಗೆಲ್ಲ ನಂಗೆ ರಿಸಲ್ಟ್ ಸಿಕ್ಕಿದೆ. Affirmations ಹೇಳ್ಕೊಂಡು ನಿಜ ಆಗಿರೋ ಪ್ರೂಫ್ಸ್ ಇದೆ. ಸೊ Affirmations ವರ್ಕ್ ಆಗುತ್ತೆ. ಅವರ ಥಾಟ್ಸ್ ಸರಿ ಇಲ್ಲ, ಅವರ ಅಸಂಪ್ಷನ್ ಸರಿ ಇಲ್ಲ ಅಷ್ಟೇ. ಆ್ಯಂಡ್ Affirmations ಆಲ್ವೇಸ್ ವರ್ಕ್ಸ್. ನೀವೆಷ್ಟು ರಿಪೀಟ್ ಮಾಡ್ತೀರೋ ಅಷ್ಟು ಬೇಗ ವರ್ಕ್ ಆಗುತ್ತೆ. ಆ್ಯಂಡ್ Affirmations ಅಂದರೆ ನೀವು ಯೋಚನೆ ಮಾಡೋದು. ಯಾರು ನಿಮಗೆ ಪದೇ ಪದೇ ಹೇಳ್ಕೊಬೇಡಿ ಅಂತ ಹೇಳ್ತಾರೆ, Affirmations ವರ್ಕ್ ಆಗಲ್ಲ ಹೇಳಬೇಡಿ ಅಂತ ಹೇಳ್ತಾರೆ, stop it. Affirmations ಅಂದರೆ ಯೋಚನೆ ಮಾಡೋದು. ಯೋಚನೆನೇ ಮಾಡಲ್ವಾ ನೀವು? ಬೇಡ ಅಂದರೂ ಕೂತ್ಕೊಂಡು ಯೋಚನೆ ಮಾಡ್ತೀರ. ದಯವಿಟ್ಟು ಒಂದು ನಿಮಿಷ ಕೂತ್ಕೊಂಡು ಏನೂ ಯೋಚನೆ ಮಾಡಬೇಡಿ. ಓಕೆ, ಆಗುತ್ತಾ ನಿಮ್ಮ ಕೈಯಲ್ಲಿ? ಈಗಲೂ ನಿಮ್ಮ ತಲೆಯಲ್ಲಿ ಏನೋ ಓಡ್ತಿದೆ, ರೈಟ್? ಒಂದು ನಿಮಿಷ ಹಾಕಿ, ನಾನು ಒನ್ ಟೂ ಸೆಕೆಂಡ್ಸು ನಿಮಗೆ ಪಾಸ್ ಬಿಡಲಿಲ್ಲ, ಅಷ್ಟರಲ್ಲೇ ನಿಮ್ಮ ಮೈಂಡಲ್ಲಿ ಏನೇನೋ ಓಡಿರುತ್ತೆ. ಇದೆಲ್ಲನೂ ಅಫರ್ಮೇಷನ್ಸೇ. Then tell me, but ಯಾವುದು ಮ್ಯಾನಿಫೆಸ್ಟ್ ಆಗುತ್ತೆ ಗೊತ್ತಾ? ಯಾವುದನ್ನ ನೀವು ಪದೇ ಪದೇ ರಿಪೀಟ್ ಮಾಡ್ತಿರ್ತೀರ. Affirmations ಹೇಳಿದೆ ಹೆಂಗಿರೋಕ್ಕಾಗುತ್ತೆ? ನೀವು ಯಾವಾಗಲೂ Affirmations ಹೇಳ್ಕೊತಾ ಇರ್ತೀರ, ಯಾವಾಗಲೂ ನಿಮ್ಮ ಯೋಚನೆ ನಡೀತಾನೆ ಇರುತ್ತೆ. ನನಗೆ ಗೊತ್ತಿರೋಂಗೆ ಫ್ರಮ್ my experience, ನಂಗೆ ತುಂಬ ವರ್ಕ್ ಆಗಿರೋದು ಅಫರ್ಮೇಷನ್ಸಿಂದಾನೆ. ಗೊತ್ತಿಲ್ಲದೆ ವಿಜುವಲೈಸೇಷನ್ ಸ್ಕ್ರಿಪ್ಟಿಂಗ್ ಮಾಡಿದ್ದೀನಿ, ವರ್ಕ್ ಆಗಿದೆ. ಬಟ್ ನನಗೆ ಮ್ಯಾನಿಫೆಸ್ಟೇಷನ್ ಗೊತ್ತಾದ್ಮೇಲಿಂದ ನಾನು ಮಾಡಿದ್ದು ಜಸ್ಟ್ Affirmations, ಆ್ಯಂಡ್ ಅದು ನನಗೆ ಪ್ರತಿ ಟೈಮ್ ಕೂಡ ವರ್ಕ್ ಆಗಿದೆ. Affirmations are the best. ನಿಮ್ಮ ಲೈಫ್ನ ನೀವು ಬದಲಾಯಿಸ್ಕೊಳೋಕ್ಕೆ ಲಿಟ್ರಲಿ ನಾನು ಸಜೆಸ್ಟ್ ಮಾಡ್ತೀನಿ, Affirmation is best. Because ನೀವಲ್ಲಿ ಹೇಳಬೇಕು, ಏನೋ ಮಾಡಬೇಕು ಅನ್ನೋ ಫೋರ್ಸ್ ಕೂಡ ಇಲ್ಲ. ಜಸ್ಟ್ ನಿಮ್ಮ ಪರವಾಗಿ ಯೋಚನೆ ಮಾಡಿ ಅಷ್ಟೇ. ಪ್ರತಿ ಸತಿನೂ ನಿಮ್ಮ ಪರವಾಗಿ ಯೋಚನೆ ಮಾಡಿ, ನಿಮ್ಮ ಡಿಸೈರ್ಸ್ನ ಪರವಾಗಿ ಯೋಚನೆ ಮಾಡಿ. ಆ್ಯಂಡ್ ಏನಾದರೂ ಡೌಟ್ಸ್ ಇದ್ದರೆ Affirmations ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದೇ ಥರ ರೂಲ್ಸ್ ಇಲ್ಲ, ಓಕೆ? Affirmations ಹಿಂಗೆ ಹೇಳಬೇಕು, ಇದೇ ಟೈಮಿಗೆ ಹೇಳಬೇಕು, ಇದೇ ಡೇಗೆ ಹೇಳಬೇಕು, ಇಷ್ಟು ಉದ್ದಾನೆ ಹೇಳಬೇಕು, ಆ ಥರ ಏನಿಲ್ಲ, ನಿಮ್ಮ ಇಷ್ಟ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಆಗಿದ್ದರೆ ನನಗೆ ತಿಳಿಸಿ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ. Thank you so much for watching this video. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ನಿಮ್ಮ ಕ್ವಶನ್ಸ್ನ ಕಮೆಂಟ್ ಮಾಡಿ. ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಹಾಗೆ ಕೋಚಿಂಗ್ ಬೇಕಿದ್ದರೆ ನೀವು ಕಾಲ್ ಮಾಡಿ ನಿಮ್ಮ ಡೌಟ್ಸ್ಗಳನ್ನ ಸಾಲ್ವ್ ಮಾಡ್ಕೊಬೋದು. ಕಾಲ್ ಸೆಷನ್ ಇಂದು ಕೋಚಿಂಗ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿದೆ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ತೊಗೊಳ್ಳಿ, ನಿಮ್ಮ ಡೌಟ್ಸ್ನ ಸಾಲ್ವ್ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪ್ ಇದೆ, ಅದರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಹೋಗಿ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ನಿಮ್ಮ ಕ್ವಶನ್ಸ್ ಇದ್ದರೆ ಕೇಳ್ಬೋದು ಅಥವಾ ಸಕ್ಸಸ್ ಸ್ಟೋರೀಸ್ ಇದ್ದರೆ ಶೇರ್ ಮಾಡ್ಬೋದು. Love you all, take care, bye bye.